ಪುತ್ತೂರಿನ ಕಾಯರ್ತಡಿಯಲ್ಲಿ ಎಂ ಅಜಿತ್ ಪ್ರಸಾದ್ ರೈ ಇವರ ಒಂದು ತೋಟದಲ್ಲಿದ್ದೀವಿ. ಈ ಒಂದು ತೋಟದಲ್ಲಿ ನಡೀತಾ ನಡೀತಾ ಇರ್ತಕ್ಕಂಥ I P ಎಲ್ನ ಆರನೇ ಸಭೆ.
ನನ್ನ ಹೆಸರೆಲ್ಲ ಈಗ ಅವರು ಹೇಳಿದರು. ಇದು ನಾವು ಸಾಧಾರಣ ನನ್ನ ತಾಯಿ ನನಗೆ ಹದಿನೆಂಟು ವರ್ಷ ಇರುವಾಗ, ನನ್ನ ಎಜುಕೇಷನ್ ಆವಾಗ second year P U C ಆವಾಗಲೇ ಇದನ್ನು ನನಗೆ ಬಿಟ್ಟುಕೊಟ್ಲು. ಆಮೇಲೆ ಇದನ್ನು ನಾನು ಮುಂದುವರಿಸ್ತಾ ಬಂದೆ. ಫಸ್ಟಿಗೆ ನಾವು ಅಡಿಕೆ ಸ್ವಲ್ಪ ಇತ್ತು, ಮೊದಲಿಂದಲೇ ಇತ್ತು ನಮಗೆ. ಮತ್ತು ನಾವು ಜಾಸ್ತಿಯಾಗಿ ಆವಾಗ ಭತ್ತ ಬೆ ಬೆಳೀತಾ ಇದ್ದೆವು. ಈಗ ನಮ್ಮ ಹತ್ರ ಆರು ಸಾವಿರ ಅಡಿಕೆ ಗಿಡ ಉಂಟು. ಒಂದು ಎರಡು ಸಾವಿರ ಚಿಲ್ಲರೆ ಫಸಲು ಬರುವಂಥ ಮೆಣಸು ಉಂಟು. ಕಾಫಿ ಸಹ ಒಂದು ಎರಡೂವರೆ ಸಾವಿರ ಗಿಡದಷ್ಟು ಕಾಫಿ ಹಾಕಿದ್ದೇವೆ. ಅದು ರಬ್ಬರ್ನ ಮಧ್ಯದಲ್ಲಿ, ರಬ್ಬರಲ್ಲಿ ಸಹ ನಾವು ಈಗ ಮೆಣಸು ಹಾಕಿದ್ದೇವೆ. ಮತ್ತು ಈಗ ಹೊಸತ್ತಾಗಿ ಸಿಲ್ವರ್ ಮರದ ಮಧ್ಯದಲ್ಲಿ ಅಡಿ ನೆರಳಲ್ಲಿ ನಾವೆಲ್ಲ ಅರಬಿಕ ಬೆ ಹಾಕಿದ್ದ ಹಾಕಿದ್ದು. ಈಗ ಸ್ವಲ್ಪ ಸಿಲ್ವರ್ನ ಮಧ್ಯದಲ್ಲಿ ಈಗ ನಾವು ರೋಬಸ್ಟಾಕ್ಕೆ ನಾವು ಗಿಡ ತಂದು ಇಟ್ಟಿದ್ದೇನೆ. ಈಗ ಅದನ್ನು ನಾಟಿ ಮಾಡಲಿಕ್ಕೆ ಇನ್ನು ಈಗ ಶುರು ಮಾಡ್ತಾ ಇದ್ದೇವೆ. ಒಂದು ನಾಲ್ಕೈದು ಎಕರೆಯಲ್ಲಿ ಆಟೋಮೇಷನ್ ಮಾಡಿದ್ದೇನೆ, ಸ್ವಯಂಚಾಲಿತವಾಗಿ ನೀರಾವರಿ ವ್ಯವಸ್ಥೆ. ಇದು ಒಂದು ಈ ಪ್ಲಾಟ್ ನಮ್ಮದು ಹನ್ನೆರಡು ಹದಿನೆಂಟೂವರೆ ಎಕರೆ. ಇದಕ್ಕೆಲ್ಲ ನೀರಾವರಿ ವ್ಯವಸ್ಥೆ ಉಂಟು. ಮೂರು ಬೋರ್ವೆಲ್ ಹಾಕಿದ್ದೇವೆ. ನೀರು ನಮಗೇನು ದೇವರ ಧರ್ಮದಲ್ಲಿ ಇಲ್ಲಿ ಯಾವುದು ತೊಂದರೆ ಇಲ್ಲ. ಒಂದು ಇನ್ನೂರು ಫೀಟ್ ಹೋಗುವಾಗಲೇ ಬೇಕಾದಷ್ಟು ನೀರು ಸಿಗ್ತದೆ ಎಲ್ಲಿ. ಪೆಪ್ಪರ್ ಈಗ ನಮಗೆ ಕಳೆದ ವರ್ಷ ಐವತ್ತು ಕ್ವಿಂಟಲ್ ಅಷ್ಟು ಆಗಿದೆ. ಈ ಸಲ ಮಳೆ ಪಕ್ಕ ಬಂದ ಕಾರಣ ಸ್ವಲ್ಪ ಹೇಳಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಕಮ್ಮಿ ಆದೀತು ಅಂತ ನಮ್ಮ ಲೆಕ್ಕದಲ್ಲಿ. ಬಿಸಿಲು ಅಂದರೆ ಈ ಮಳೆ ಬಿದ್ದ ಕಾರಣ ಗೆರೆ ಸ್ವಲ್ಪ ನಿಧಾನ ಆಗಿ ಬರ್ತಾ ಉಂಟು. ಬಿಸಿಲು ಬೀಳುವಲ್ಲಿ ಉತ್ತಮವಾಗಿ ಬಂದಿದೆ. ಯಾಕೆಂತ ಹೇಳಿದರೆ ಹೆಚ್ಚಿಂದೆಲ್ಲ ನಮ್ಮದು ಪಣೀರು ಒನ್. ಈಗ ಸ್ವಲ್ಪ ಕೆಳಗಿನ ಪ್ಲಾಟ್ನಲ್ಲಿ ಬೇರೆ ಬೇರೆ ಇದು ನಾವು ಹಾಕಿದ್ದೇವೆ, ಫೈವ್ ಮತ್ತು ಬೇರೆ ವೆರೈಟಿಗಳೆಲ್ಲ ಉಂಟು, ಪಂಚಮಿ ಮತ್ತು ಎಲ್ಲ ಒಂದು ನಾಲ್ಕೈದು ವೆರೈಟಿ ಉಂಟು. ಅದು ನಾನು ಕೆಳಗೆ ಹಾಕುವಾಗ ಅಷ್ಟು ನಾನು ನೋಟ್ ಮಾಡಲಿರಲಿಲ್ಲ. ಫೈವ್ ಮತ್ತು ಕೆಲವು ಎಲ್ಲ ನನಗೆ ಗೊತ್ತಾಗಿದೆ. ಯಾಕೆಂತ ಹೇಳಿದ್ರೆ ನಮಗೆ ಆವಾಗ ನೆರಳು ಯಾವುದು ಬೆಸ್ಟ್ ಯಾವುದು ಇದು ಅಂತ ಹೇಳಿ ನಾವು ಹಾಕಿದ್ದು. ಮತ್ತು ಈಗ ಸ್ವಲ್ಪ ಟೂ ಈಗ ಸಾಧಾರಣ ಕೆಲವು ಮರಗಳು ಈಗ ಸಹ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ್ದು ಉಂಟು ಟಾಪ್ ಶೂಟಿನ. ಅದು ಒಂದೊಂದು ಈಗ ಅದು ಯಾಕೆಂತ ಹೇಳಿದರೆ ಇಲ್ಲದ್ರೆ ಏನು ತೊಂದರೆ ಆಗ್ತಿರ್ಲಿಲ್ಲ. ಅಡಿಕೆ ಮರ ಬಿದ್ದು ಹೋಗುವಾಗ ನಮಗೆ ಅದನ್ನು ಏನು ಮಾಡಲಿಕ್ಕೆ ಆಗುದಿಲ್ಲ. ಮಾತ್ರ ನಾವು ಅದರಿಂದ ಒಂದು ಪ್ರಯೋಜನ ಕಳ್ತೇವೆ, ಅದನ್ನೇ ತೆಗೆದು ಟಾಪ್ ಶೂಟ್ ಮಾಡಲಿಕ್ಕೆ ಶುರು ಮಾಡ್ತೇವೆ ಆ ಬಿದ್ದ ಮರದಿಂದ. ಟಾಪ್ ಶೂಟಲ್ಲಿ ಎಂಥದ್ದು ಅಂತ ಹೇಳಿದರೆ ಕೆಳಗಿನಿಂದಲೇ ನಮಗೆ ಫಸಲು ಬರ್ತದೆ. ನಾವು ರನ್ನರ್ಸ್ ನಾಟಿ ಮಾಡಿದರೆ ಸ್ವಲ್ಪ ಎತ್ತರದಿಂದ ಒಂದು ಎರಡು ಮೂರು ಮೂರು ಫೀಟಿನಷ್ಟು ಕೆಳಗೆ ಫಸಲು ಬರುವುದಿಲ್ಲ. ಲಾಸ್ಟ್ ಇಯರ್ ನಮಗೆ ಕೆಲವು ಮರದಲ್ಲಿ, ಅಡಿಕೆ ಮರದಲ್ಲಿ ಸಹ ಒಂಬತ್ತು ಕೆ ಜಿ ನಾನು ಒಣಮೆಣಸನ್ನು ನಾವು ಕುಯ್ದಿದ್ದೇವೆ, ಎಲ್ಲದಲ್ಲ, ಒಂದು ಒಂದು ಮೂವತ್ತು ಫೀಟಿನಿಂದ ಎತ್ತರ ಹೋದ ಹೋದದರಲ್ಲಿ.
ಅಲ್ಲಿ ಇದ್ದಿದ್ದು ಅಡಿಕೆ ಮರದಲ್ಲಿ ನೀವು ನೋಡ್ಬೋದು, ಒಂದು ಇಪ್ಪತ್ತು ವರ್ಷ ಬಳ್ಳಿ ಅದು. ಹಾ, ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ. ಅಡಿಕೆಯಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಿದೆ ಅಂದ್ರೆ, ಜಾಗ ಇದ್ದಿದ್ದ ಕಡೆ ಬಳ್ಳಿ ಹಾಕಬೇಡಿ. ಯಾಕಂದ್ರೆ ಬಳ್ಳಿ ಹಾಕೋದಕ್ಕೆ ಅಂತ ಬಗ್ ಬಳ್ಳಿ ಬರುತ್ತೆ ನಿಮಗೆ, ಬಟ್ ಅದಕ್ಕೆ ಕ್ರಾಪ್ ಬರೋದಿಲ್ಲ. ಸೊ ಹಾಗಾಗಿ minimum ten to twenty feet ಅಲ್ಲಿ ನಿಮ್ದು ಅದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ನೀವು ಯಾವಾಗಲೂ ಇಳುವರಿ ತೆಗಿಬೇಕಾದ್ರೆ ಕಡಿಮೆಯಲ್ಲಿ ಜಾಸ್ತಿ ಇಳುವರಿ ತೆಗಿಬೇಕು. ಜಾಸ್ತಿ ಬಳ್ಳಿ ಹಾಕಿ ನೀವು ಜಾಸ್ತಿ ಇಳುವರಿ ತೆಗಿಯೋಕೆ ಆಗಲ್ಲ. ಸೊ ಈಗ ಇವ್ರ ತೋಟದಲ್ಲಿ ನೀವು ನೋಡಿದ್ರೆ ಆಕ್ಚುಲಿ ಪ್ಲಾಂಟ್ ಸ್ಪೇಸಿಂಗ್ ಒಂದ್ ಕಡೆ ನಾಲ್ಕು ಅಡಿ ಇದೆ, ಏಳು ಅಡಿ ಇದೆ, ಫೋರ್ ಬೈ ಸೆವೆನ್ ಇದೆ. ಅದು ಒಂದು ಇದು ಒಂದು ಪದ್ಧತಿ. ಯಾಕಂದ್ರೆ ಇವ್ರ ಮೇನ್ ಟಾರ್ಗೆಟು ಅಡಿಕೆ ಇತ್ತು, ಹಾಗಾಗಿ ಈ ತರ ಅವ್ರು ಮಾಡಿದ್ದಾರೆ. ಇದು ಎಲ್ಲ ಆರ್ಥೋಟ್ರಾಪಿಕ್ ಕಟಿಂಗ್ಸ್ ಅಲ್ಲಿ ಪ್ಲಾಂಟ್ ಮಾಡಿದ ಗಿಡಗಳು ಇವೆಲ್ಲ. ಮುಂದ್ಗಡೆ ಕಾಣುತ್ತಲ್ವಾ, ಅದು ಆ ತರ ಇದೆ. ಏನಾಗುತ್ತಂದ್ರೆ ನೀವು ನೋಡಿ, ಎಲ್ಲ ಕಡೆ ಬಳ್ಳಿಗಳು ಜಾರ್ತಿದಾವೆ. ಕಾಣ್ತಾ ಇದೆ, ಅಲ್ಲಿ ಅಲ್ಲಿ ಇದೆ, ಅಲ್ಲಿ ಇದೆ, ಇಲ್ಲಿ ಮಾಡ್ತಾ ಇದೆ. ಅಲ್ಲಿ ಎರಡನೇದು ಏನಾಗಿದೆ, ಕೆಳಗಡೆಯಿಂದ ಬೇರು ಹಿಡಿಬೇಕು. ಸೊ ಏನ್ ಮಾಡ್ಬೇಕಂದ್ರೆ, ಬಳ್ಳಿ ರನ್ನರ್ಸ್ ಬೆಳೆದ ನಂತರ ಮರದ ಹತ್ರ ಬರ್ತಾರೆ, ಕೆಳಗಿಂದ ಭಾಗದಲ್ಲಿ ಪ್ರತಿ ಹದಿನೈದು ಸೆಂಟಿಮೀಟರ್ಗೆ ಒಂದು ಟೈಮಿಂಗ್ ನೀವು ಕಟ್ಟಬೇಕು. ಸ್ಟಾರ್ಟಿಂಗ್ ಅಲ್ಲಿ ಯಾವ ಬಳ್ಳಿಗೆ ಕೆಳಗಡೆಯಿಂದ ಒಂದು ಹದಿನೈದು ಸೆಂಟಿಮೀಟರ್ಗೆ ಅದು ಗಿಡಕ್ಕೆ ಒಂದ್ಸಲ, ಈಗ ಅಡಿಕೆ ಇರ್ಲಿ, ಜಂಗಲ್ ಟ್ರೀ ಇರ್ಲಿ, ಸಿಲ್ವರ್ ಮರ ಇರ್ಲಿ, ಒಂದ್ಸಲ ಬೇರ್ ಬೆಳವಣಿಗೆ ಆಗಿ ಮರಕ್ಕೆ ಹಿಡಿತಂದ್ರೆ ಅದು life time next twenty five years ಬಿಡೋದಿಲ್ಲ ಅದು. ಎಲ್ಲಿ ತನಕ ನೀವು ತೆಗೆದು ಬೀಸಾಕಲ್ಲ ಅಲ್ಲಿ ತನಕ ಬಿಡೋದಿಲ್ಲ. ಹಾಗಾಗಿ ನೀವು ಏನ್ ಮಾಡ್ಬೇಕಾದ್ರೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಏನಿದೆ ಅಂದ್ರೆ, ಕೆಳಗಡೆಯಿಂದ ಹದಿನೈದು ಹದಿನೈದು ಸೆಂಟಿಮೀಟರ್ ಮಾಡಿ ಒಂದು ಹತ್ತು ಅಡಿ ಆದ ನಂತರ ಅಡಿಗೆ ಒಂದ್ಸಲ ಕಟ್ತಾ ಹೋಗ್ಬೇಕು. ಈಗ ನೋಡಿ, ಇವರೆಲ್ಲ ಇಷ್ಟು ಚೆನ್ನಾಗಿ ಬಳ್ಳಿಗಳು ಬೆಳೆಸಿದ್ದಾರೆ, ಬಟ್ ಬಳ್ಳಿಗಳು ಜಾರ್ತಿದಾವೆ. ಸುಮಾರು ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ನೀವು ನೋಡ್ಬೋದು. ಒಂದ್ ಸರಿ ಒಂದ್ ಬಳ್ಳಿ ಜಾರ್ತಂದ್ರೆ ಇನ್ನೊಂದ್ಸಲ ರಿಜುವಿನೇಷನ್ ಆಗುದಿಲ್ಲ. ಪೆಪ್ಪರಲ್ಲಿ ಹಾಗೆ ಅದು ರಿಜುವಿನೇಷನ್ ಆಗ್ಬೇಕಾದ್ರೆ ಮತ್ತೆ ಅದಕ್ಕೆ ಸೈಡ್ ಎಲ್ಲ ಪ್ರೂನಿಂಗ್ ಮಾಡ್ಕೊಂಡು ಒಂದು ರೀಶೇಪ್ ಕೊಡ್ಬೇಕು. ಇದರಲ್ಲಿ ರೀಶೇಪ್ ಅವಕಾಶ ಇಲ್ಲ. ಅದು ಕಾಫಿಯಲ್ಲಿ ಏನೋ ಒಂದು ಕಾಲ ಪ್ರೂನ್ ಮಾಡ್ಬೋದು, ಸೈಡ್ ರೆಕ್ಕೆ ಬಿಡ್ಬೋದು, ಇನ್ನೊಂದು ರೆಕ್ಕೆ ಬಿಡ್ಬೋದು, ಇಲ್ಲಿ ಹಾಗಾಗೋದಿಲ್ಲ ಇದು. ಅದಕ್ಕೆ ಡೇ ಒನ್ ಇಂದ ಪೆಪ್ಪರಿಗೆ ಯಾರು ಕಾಪಾಡ್ತಾರೆ ಅದು ನಂಬರ್ ಒನ್. ಅದರದ್ದು ಒಂದು ಸಂಬಂಧಪಟ್ಟಿದ್ದ ಫೋಟೋಗ್ರಾಫ್ ಹತ್ರ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಲ್ಲಿ ನಾವು ನಿಮಗೆ ಹೇಳ್ಬೋದು. ಕೆಳಗಡೆ ಅರ್ಧ ಅರ್ಧ ಅಡಿ, ಮೇಲ್ಗಡೆ ಒಂದ್ ಅಡಿ, ಅಡಿಕೆಯಲ್ಲಿ ಮಾತ್ರ.
ಎರಡನೇದು ಏನಿದೆ ಅಂದ್ರೆ, ನಿಮ್ಮ ಅಡಿಕೆ ಮರಗಳು ದೊಡ್ಡದಿದ್ರೆ ಪ್ಲಾಂಟಿಂಗ್ ಏನಿದೆ ಅಲ್ಲ, ಅಟ್ಲೀಸ್ಟ್ ಒಂದು ಹದಿನೈದು ಅಡಿ ಮಿನಿಮಮ್ ಇರ್ಬೇಕಂತ, ಹದಿನೈದು ಇಪ್ಪತ್ತು ಅಡಿ. ನೀವು ತುಂಬಾನೇ ಪ್ರತಿ ಒಂದು ಮರ ಇದೆ ಅಂತೇಳಿ ನೀವು ಅಡಿಕೆ ಮರದಲ್ಲಿ ಮೆಣಸು ಹಾಕಕ್ ಹೋದ್ರೆ ಮೆಣಸೇ ಬರೋದಿಲ್ಲ, ನಿಮ್ದು ಖರ್ಚುಗಳು ಜಾಸ್ತಿ ಆಗ್ತವೆ, ಕಾಂಪೋಸ್ಟ್ ಜಾಸ್ತಿ ಹಾಕಬೇಕು, ಕೆಮಿಕಲ್ ಫರ್ಟಿಲೈಸರ್ ಹಾಕಬೇಕು. ಮತ್ತು ಏನಾಗುತ್ತಂದ್ರೆ ಇರುವ ಅಡಿಕೆ ಮರ ಬೇರಿನ ಜೊತೆಯಲ್ಲಿ ಮೆಣಸಿನ ಬೇರು ಕೂಡ ಕಾಂಪಿಟೇಷನ್ ಆಗುತ್ತೆ. ಯಾಕಂದ್ರೆ ಇಬ್ರು ಒಂದೇ ಪ್ಲೇಟಲ್ಲಿ ಊಟ ಮಾಡಬೇಕು, ಒಂದೇ ಪ್ಲೇಟಿಂದ ನೀರು ಕುಡಿಬೇಕು, ಒಂದೇ ಪ್ಲೇಟಲ್ಲಿ ಇರೋ ಮೈಕ್ರೋ ಆರ್ಗಾನಿಸಮ್ಸ್ ಅದಕ್ಕೆ ಸಪೋರ್ಟ್ ಮಾಡಬೇಕು. ಸೊ ಆ ಕಾರಣದಿಂದ ಏನು ಮಾಡಿ ಮಿನಿಮಮ್ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಸಪೋಸ್ ಒಂದು ಎಕರೆದಲ್ಲಿ ಐದುನೂರು ಎಕರೆ ಅಡಿಕೆ ಇದ್ರೆ ಮಿನಿಮಮ್ ಒಂದು hundred to hundred fifty ಮಾತ್ರ ಬಳ್ಳಿಗಳು ಹಾಕೊಂಡು ಹೈಯೆಸ್ಟ್ ಇಳುವರಿ ತೆಗೀರಿ.
ಹಲೋ hello hello hello
ಈಗ ಉದಾಹರಣೆಗೆ ಸತ್ಯಪ್ರಕಾಶ್ ತೋಟದಲ್ಲಿ ಒಂದೊಂದು ಬಳ್ಳಿಗೆ ನಿಮಗೆ ಮಿನಿಮಮ್ ಒಂದು ಮೂವತ್ತು ಕೆ ಜಿ ಗ್ರೀನಿಂದ ಅರವತ್ತು ಕೆ ಜಿ ಗ್ರೀನ್ ಇದೆ.
ಹೌದು, ಮಂಡೇ ಗಣೇಶ ಷಷ್ಠಿ ಐತೆ ಸರ್.
ಆಯ್ತು, ಮೂವತ್ತು ಕೆ ಜಿನೇ ಹಿಡಿದ್ರೆ ಹತ್ತು ಕೆ ಜಿ ಡ್ರೈ.
ತಗೊಳ್ಬೇಕಂದಿಲ್ಲ, ಯಾರೂ ರಿಸೀವ್ ಮಾಡಲಿಲ್ಲ.
ಸೊ ಅದು ನೀವು ಒಂದು ನೋಡ್ಕೊಳ್ಳಿ, ಅದರದ್ದು ಬದಲಾವಣೆ ಮಾಡಿಕೊಂಡು ಎಷ್ಟು ಇಳುವರಿ ನಾವು ತೆಗಿಯೋಕ್ಕೆ ಚಾನ್ಸ್ ಇದೆ. ಒನ್ ಟನ್ ಬಂದ್ಬಿಡುತ್ತೆ ನಮಗೆ ಒಂದು ಲೆವೆಲಿಗೆ ಕರೆಕ್ಟಾಗಿ ಇಳುವರಿ ತೆಗೆದ್ರೆ.
ಮಂಡೇ ಆಗೋದಿಲ್ಲ,
ಅದು ನೀವು ಮೇಂಟೈನ್ ಮಾಡ್ಕೊಳ್ಳಿ.
ಮಂಡೇ ಆಗೋದಿಲ್ಲಲ್ಲ ಟ್ವೆಂಟಿ ಫಿಫ್ತು.
ಆ್ಯಂಡ್ ಈ ತೋಟದಲ್ಲಿ ಇನ್ನೊಂದು ಬ್ಯೂಟಿ ನೋಡಿ, ಬ್ಯೂಟಿಫುಲ್ ವೆರೈಟೀಸ್ ಇದ್ದಾವೆ.
ಓಕೆ, ಹಾಗೆ ಬಂದರೆ
ಹಾ, ಒಂದು ರೀತಿಯಲ್ಲಿ ನಿಮಗೆ ಕಾಯಿಲೆ ಕಾಣ್ತಾ ಇಲ್ಲ, ಅದಕ್ಕೂ ರೀಸನ್ ಇದೆ. ಹಾ, ನಮ್ಮ ತೋಟದಲ್ಲಿ ಕಾಯಿಲೆ ಇದೆ, ಇಲ್ಲಿ ಇಲ್ಲ ಅಂತ ಹೇಳಿ ಹೇಳಂಗಿಲ್ಲ.
ಹಾಂ, ಹಾಗೆ ಮಾಡ್ತೀನಿ.
ನಿಮ್ಮ ತೋಟದಲ್ಲಿ ನೀರು ಬೇರ್ ಹತ್ರ ಶೇಖರಣೆ ಆಗುತ್ತೆ. ಇಲ್ಲಿ ನೂರ ಅರವತ್ತು ಎಪ್ಪತ್ತು ಇಂಚ್ ಮಳೆ ಬಂದರೂ ಕೂಡ ಕೆಳಗಡೆ ಹಿಂಗೆ ಹೋಗ್ತಾ ಇರುತ್ತಂತಾರೆ.
ಓಕೆ ಓಕೆ ಓಕೆ.
ಇಲ್ಲಿ ನಿಮಗೆ ಈ ತೆಗೆದು ನೋಡಿದ್ರೆ ಫೀಲ್ಡ್ ಕೆಪಾಸಿಟಿ ಬಂದು ಆ ಮಾಯ್ಶ್ಚರ್ ಎಷ್ಟು ಬೇಕೋ ಅಷ್ಟೇ ಇರುತ್ತೆ. ಮತ್ತು ವಾತಾವರಣದಲ್ಲಿ ಈ ತರ ಸನ್ಲೈಟ್ ಈ ಕಡೆ ಎಷ್ಟು ಬೀಳುತ್ತೋ ನಿಮ್ ಕಡೆ ಬೀಳೋದಿಲ್ಲ. ಅದು ಮೋಡ ಹಾಗೇ ಮುಚ್ಕೊಂಡಿರುತ್ತೆ ಗುಡ್ಡದಲ್ಲಿ. ಈ ಕಡೆ ಇವ್ರ ಕಡೆ ಗುಡ್ಡಗಳು ಇಲ್ಲ, ಗುಡ್ಡಗಳು ಕಡಿಮೆ ಇಲ್ಲಿ. ಸೊ ಹಂಗಾಗಿ ಸನ್ ಸನ್ ಇರ್ಬೋದು, ಫೋಟೋಸಿಂಥಸಿಸ್ ಆಕ್ಟಿವಿಟಿ ಇರ್ಬೋದು, ಅದಕ್ಕೆ ಪ್ರತಿಯೊಂದು ಮರ ಮ್ಯಾಲ್ ನೋಡಿದ್ರೆ ನಿಮಗೆ ಡಾರ್ಕ್ ಗ್ರೀನ್ ಹೆಲ್ದಿ. ಇವ್ ಮಾಡೋ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಕೇಳಿದ್ರೆ ಇವ್ರು ಏನು ಮಾಡೋಲ್ಲ ಅಂತೀರ, ಅಷ್ಟಾದ್ರೂ ಗಿಡ ಗ್ರೀನ್ ಆಗಿದೆ.
ಹಲೋ ಹಲೋ,
ಸೊ ಯಾವುದೋ ಒಂದು ಪ್ಲಾಂಟ್ ಫಿಸಿಯಾಲಜಿಯಲ್ಲಿ ನಿಮ್ಮ ಕೆಮಿಕಲ್ ಫರ್ಟಿಲೈಸರ್ಸ್ಗಿಂತ ಜಾಸ್ತಿ ninety to ninety five percent role nature.
ಹೌದು, ಮಾತಾಡಿದ್ರಲ್ಲ ಈಗ.
ನಾವು ನೀವು ಎಲ್ಲ ಸೇರಿ ಮಾಡೋದು ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ. ಅದ್ರ ಕೆಮಿಕಲ್ ಫರ್ಟಿಲೈಸರ್ ಇರ್ಬೋದು, ಕಾಂಪೋಸ್ಟ್ ಇರ್ಬೋದು, ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇವೆಲ್ಲ ಸಪ್ಲಿಮೆಂಟ್ರಿ ಇದ್ದಂಗೆ, ಉಪ ಉಪಕಾರ ಇದ್ದಂಗೆ ಕೆಲಸ ಮಾಡೋ ಟೈಮಲ್ಲಿ. ನಾಲ್ಕು ನ್ಯೂಟ್ರಿಷನ್ನು ಮತ್ತು ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ನೀವು ಕಲ್ತ್ಕೊಂಡ್ಬಿಟ್ರೆ ನಿಮ್ದು ಮೆಣಸು ಚೆನ್ನಾಗಿ ಬೆಳಿಬೋದು. ಸೊ ಕೀಟದ ಬಾಧೆ ಇದೆಯಲ್ಲ, ಜನರಲ್ ಆಗಿ ಜಾಸ್ತಿ ಇಲ್ಲ. ಬಟ್ ಏನಾಗುತ್ತಂದ್ರೆ ಹೈ ಹ್ಯೂಮಿಡಿಟಿಗೆ ನಿಮಗೆ ಈ ಲೀಫಲ್ಲಿ ನೀವು ನೋಡ್ಕೋಬಹುದು, ಸ್ಪೊರಾಡಿಕ್ ನಿಮಗೆ ಎಲ್ಲೋ ಎಲ್ಲೋ ಕಾಣುತ್ತದು. ಬಟ್ ನೀವು ಬಹಳ ಜನ ಇದು ಏನ್ ಕನ್ಫ್ಯೂಸ್ ಮಾಡ್ಕೊಳ್ತೀರಂದ್ರೆ ಇದು ಒಂದು ಯೆಲ್ಲೋ ವಿಂಗ್ is wilt ಅಂತ. ಬಟ್ ಇಲ್ಲ, ಈ ಕೆಳಗಿನ ಭಾಗದಲ್ಲಿ ನೀವು ಹುಳ ನೋಡ್ಕೋಬಹುದು, ಒಂದು ವೈಟ್ ಫ್ಲೈಸ್ ತರ. ಸೊ ಇದಕ್ಕೆ ಸ್ಕೇಲ್ಸ್ ಕೂಡ ಅಟ್ಯಾಕ್ ಆಗ್ತವೆ. ಈ coconut scale, mussel scale, flies, milli ಇವೆಲ್ಲ ಇಲ್ಲಿ ಏನಿದೆ ನೋಡಿ. ಈ ಟೈಮಲ್ಲಿ ನೀವು ಯಾವ್ದಾರ ಒಂದು ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಅಥವಾ ಬೇವಿನ ಎಣ್ಣೆ ten thousand P P M two M L per litre ಹಾಕೊಂಡ್ರೆ ನಿಮಗೆ ರೆಸಿಡ್ಯೂ ಫ್ರೀ ಹಾರ್ವೆಸ್ಟ್ ಮಾಡ್ಕೋಬೋದು. ಇಲ್ಲ, ನಾನು ಜನರಲ್ ಆಗಿ ನಾನು ಆರ್ಗ್ಯಾನಿಕಲ್ಲಿ ಹೋಗಲ್ಲ, ಬಟ್ ನನಗೆ ಕೀಟ ಕಂಟ್ರೋಲ್ ಆಗಲೇಬೇಕಂತ ಹೇಳಿ ಒಂದು ಕಾನ್ಸೆಪ್ಟ್ ಇದ್ರೆ ಯಾವ್ದಾರ ಒಂದು ಸಿಂಥೆಟಿಕ್ ಪೆಸ್ಟಿಸೈಡ್ ನೀವು ಬಳಸ್ಕೋಬೋದು.
ಇಲ್ಲಿ ಎಲ್ಲ ಕಾಣುತ್ತೆ ನೋಡಿ, ಈ ಒಂದು ಬಳ್ಳಿಯಲ್ಲಿ ಒಂದು ಎಲ್ಲೋ ಒಂದೊಂದು ಇದೆ, ನೀವು ಎಲ್ಲ ಬಳ್ಳಿಯಲ್ಲಿ ನೋಡ್ಬೋದು. ಹ್ಯೂಮಿಡಿಟಿ ಜಾಸ್ತಿ ಆದಾಗೆ ರೀಪ್ರೊಡಕ್ಷನ್ ಜಾಸ್ತಿ ಇರುತ್ತೆ ನಿಮಗೆ. ಹಾಗಾಗಿ ನೀವು ಇದನ್ನು ಮಾಡ್ಕೋಬೋದು. ಈಗ ಇಲ್ಲಿ ನೋಡಿ, ಇದಕ್ಕೆ ನಾವು ಸ್ಲೋ ಡಿಕ್ಲೈನ್ ಅಂತ ಕರಿತೇವೆ. ಈ ಸ್ಲೋ ಡಿಕ್ಲೈನ್ ಅಂದ್ರೆ ಹೇಗೆ, ಈ ಮೆನ್ಸ್ ಬಳ್ಳಿ ಇದರದ ಬೇರೆ ಎಲ್ಲಿ ಇದೆ ಯಾರಿಗೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಜನರಲ್ ಆಗಿ ಏನಾಗುತ್ತಂದ್ರೆ, ಪಕ್ಕದ ತೋಟದಿಂದ ಯಾವುದೋ ಒಂದು ಬೇರೆ ಇನ್ಫೆಕ್ಷನ್ ಅವ್ರ ತೋಟದಲ್ಲಿ ಇದ್ದಾಗೆ ಆ ಕಡೆಯಿಂದ ನೀರು ನುಗ್ಗಿಬಿಟ್ರೆ ಸತತವಾಗಿ ಇಲ್ಲಿ ಒಂದು ಒಂದಿನ, ಎರಡು ದಿನ, ಮೂರ್ ದಿನ ಇದ್ರೆ ಈ ತರ ಇನ್ಫೆಕ್ಷನ್ ಈ ವರ್ಷ ಇವ್ರಿಗೆ ಇಲ್ಲಿ ಬಂದಿದೆ ಅಂದ್ರೆ ಮುಂದಿನ ವರ್ಷ ಆ ಕಡೆ ಹರಡೋ ಚಾನ್ಸಸ್ ಇದೆ.
ನೀರು ನೀರು
ಇದು ಒಂದು ನೀವು ಗಮನಕ್ಕೆ ಇಟ್ಕೊಳ್ಳಿ. ಎರಡನೇದು, ಈ ತರ ಬಳ್ಳಿಗಳಲ್ಲಿ ಈ ತರ ಇದಕ್ಕೆ ಸ್ಲೋ ವಿಲ್ಟ್ ಅಂತ ಕರಿತೇವೆ. ಇದು ಸಾಯೋದು ಕಾಣೋದಿಲ್ಲ, ಬದುಕೋದು ಕಾಣೋದಿಲ್ಲ, ತೆಗಿಬೇಕು ಇರ್ಬೇಕಂತ ನಾವು ತಿಳ್ಕೊಳ್ತೇವೆ. ಯಾವುದೋ ಒಂದು ಪೆಪ್ಪರ್ ಬಳ್ಳಿಯಲ್ಲಿ ಈ ಸೈಡ್ ಬ್ರಾಂಚಸ್ ಇಲ್ಲಿ ಈ ತರ ಇದೆಯಲ್ಲ, ಇಲ್ಲಿ ಒಂದು ನೆನ್ ಎಲ್ಲ ನೆನ್ಪಿಟ್ಕೊಳ್ಳಿ.
ಇದನ್ನು ನಾನು ಅದಕ್ಕೆ ಇಟ್ಟದ್ದು, ನೀವು ಬಂದರೆ ವಿವರಿಸಲಿಕ್ಕೆ ಅಂತ.
ಅಲ್ಲ ನೋಡಿ, ಈ ಸೈಡ್ ಬ್ರಾಂಚಸ್ಗೆ ಪ್ಲಾಜಿಯೋಟ್ರಾಪಿಕ್ ಬ್ರಾಂಚಸ್ ಅಂತ ನಾವು ಕರಿತೇವೆ. ಒಂದು ಬಳ್ಳಿಗೆ plagiotropic branches more than sixty percent ನಿಮ್ಮ ಇಲ್ಲ ಅಂದ್ರೆ ಆ ಬಳ್ಳಿ ನೀವು ಇಡೋದು ಅರ್ಥನೇ ಇಲ್ಲ. ಯಾಕಂದ್ರೆ ಒಂದ್ ಸರಿ ಈ ಪರ್ಟಿಕ್ಯುಲರ್ ಸೈಡ್ ಬ್ರಾಂಚಸ್ ನಿಮ್ದು ಹೋಯ್ತಂದ್ರೆ ಇನ್ನ ಒಂದ್ಸಲ ಬರಲ್ಲ ಪೇಪರಲ್ಲಿ. ಕಾಫಿಯಲ್ಲಿ ಬರ್ಬೋದು, ಬ್ಲಾಕ್ ಪೇಪರಲ್ಲಿ ಬರೋದಿಲ್ಲ. ಹಾಗಾಗಿ ಈ ತರ ಬಳ್ಳಿಗಳಲ್ಲಿ ನೀವು ತೆಗೆದು ಇಮಿಡಿಯೇಟ್ ಆಗಿ ಪ್ರತಿ ಒಂದು ಕಡ್ಡಿಯಲ್ಲಿ ಇನ್ಫೆಕ್ಷನ್ ಇದೆ. ಇದು ಏರಿಯಲ್ ಫೈಟೋಫ್ಥೆರಾ ಅಂತ ಕರಿತೇವೆ. ಭೂಮಿಯಿಂದ ತುಂಬಾ ಫಾಸ್ಟ್ ಆಗಿ ಬಳ್ಳಿಗೆ ಇದರಲ್ಲಿ ನೀವು ನೋಡ್ಬೋದು ಸ್ಟೆಮ್ ಬ್ಲೈಟ್ ಕೂಡ ಇದೆ. ಆ ಇದರಲ್ಲಿ ಫಂಗಲ್ ಇನ್ಫೆಕ್ಷನ್ ಕಾಣುತ್ತೆ ನಿಮಗೆ. ಆ ಭೂಮಿಯಿಂದ ಬರ್ತಾನೆ ಇರುತ್ತೆ ಮೇಲ್ಗಡೆ. ಸೊ ಹಾಗಾಗಿ ತಾವು ನಿಮ್ಮ ತೋಟಗಳಲ್ಲಿ ಈ ತರ ಬಳ್ಳಿಗಳು ಇದ್ರೆ ದಯವಿಟ್ಟು ತೆಗೀರಿ. ತೆಗೆದು ಪ್ರತಿ ಒಂದು ಎಲೆ, ಕಡ್ಡಿ, ಒಂದು ಹೇಗೆ ನೀವು ವೈಟ್ ಸ್ಟೆಮ್ ಬೋರರ್ ಅರೇಬಿಕಾದಲ್ಲಿ ಬೋರರ್ ಗಿಡ ಸುಡ್ತೀರಾ ಆ ತರ ಸುಡಿ, ಬೇರೆ ಕಡೆ ಹಾಕ್ಬೇಡಿ, ಮತ್ತೆ ಬೇರೆ ತೋಟಕ್ಕೆ ಹೋಗುತ್ತೆ. ಅವ್ರಿಗೆ ಇನ್ಫೆಕ್ಷನ್ ಬಂದಿದ ನಂತರ ಮತ್ತೆ ವಾಪಸ್ ನಮ್ಮ ತೋಟಕ್ಕೆ ಬರುತ್ತೆ. ಹಾ ಹಾ ಹಂಗಾಗಿ ಸುಟ್ಟು ಹಾಕ್ಬೇಕು. ಯಾಕಂದ್ರೆ ಒಂದು ಫಂಗಸ್ಸಿಗೆ ಬರ್ನ್ ಮಾಡ್ಬೇಕಾದ್ರೆ ನೀವು ಸುಡ್ಲೇಬೇಕು. ಎರಡನೇದು, ಇದರದ್ದು ಬೇರಲ್ಲಿ ಕಾಯಿಲೆ ಇರೋದು. ಯಾಕಂದ್ರೆ ಒಂದು ಬಳ್ಳಿ ಸಾಯ್ಬೇಕಂದ್ರೆ ಬೇರಲ್ಲೇ ಕಾಯಿಲೆ ಇರೋದು. ಹಾಗಾಗಿ ಬೇರ್ಸಿ ಏನ್ ಮಾಡ್ಬೇಕು, ತೆಗೆದು ಇಮಿಡಿಯೇಟ್ ಆಗಿ ಅದಕ್ಕೆ ಸುಣ್ಣ ಹಾಕೊಳ್ಳಿ. ಈಗ ಸಿಂಥೆಟಿಕ್ ಕೆಮಿಕಲ್ಸ್ ತುಂಬಾ ಇದಾವೆ. ಅಲ್ಯೂಮಿನಿಯಂ ಫೋಸಟೈಲ್ ಅಂತ ಹೇಳಿ ಆಗಲೇ ಅವ್ರು ಹೇಳಿದ್ರು, ಹಾಕಿದ್ದೀನಿ ಅಂತ ಹೇಳಿ. ಕಾಪರ್ ಆಕ್ಸಿಕ್ಲೋರೈಡ್ ಅಂತಿದೆ, ಪ್ರೊಪಿಕೋನೋಜಾಲ್ ಅಂತ ಹೇಳಿ. ಇವೆಲ್ಲ ಫಂಗಸ್ಗಳು ಏನ್ ಮಾಡುತ್ತಂದ್ರೆ ಆ ಭೂಮಿಯಲ್ಲಿ ಇರೋದು ಫೈಟೋಫ್ಥೆರಾ ಕ್ಯಾಪ್ಸಿಕಾಯಿಗೆ ಇನ್ಫೆಕ್ಷನ್ಗೆ ಬರ್ನ್ ಮಾಡಕ್ಕೆ ಅನುಕೂಲ ಮಾಡೇ ಮಾಡುತ್ತದು. ಬಟ್ ಪ್ರಶ್ನೆ ಏನಿದೆ ಅಂದ್ರೆ, ನಾವು ಹಾಕೋದು ಔಷಧಿ ಎಷ್ಟು? ಒಂದು ಲೀಟರ್, ಎರಡು ಲೀಟರ್, ಐದು ಲೀಟರ್ ಆ ಭೂಮಿಗೆ ಹಾಕಿದ್ರೆ ಆ ಬೇರ್ ಹತ್ರ ಹೋಗುತ್ತಾ? ಅದು ದೊಡ್ಡ ಪ್ರಶ್ನೆ, ಕರೆಕ್ಟ್ ಅಲ್ವಾ? ಆ ಬೇರು ಅಲ್ಲಿ ಕೊಳ್ತಿರ್ಬೋದು ಗಿಡದಿಂದ ದೂರದಲ್ಲಿ, ಬಟ್ ನಾವು ಡ್ರೆಂಚಿಂಗ್ ಮಾಡ್ತಾ ಇದ್ದಿದ್ದು ಇಲ್ಲಿ.
ನೆನ್ಪಿಟ್ಕೊಳ್ಳಿ, ಬಳ್ಳಿಯಿಂದ ಒಂದೂವರೆ ಎರಡು ಅಡಿ ಮೂರು ಅಡಿ ಹತ್ರ ನಿಮಗೆ ಬೇರೆ ಸಿಗುದಿಲ್ಲ ಹಳೆ ಕಾಲದಲ್ಲಿ. ಇತ್ತೀಚೆಗೆ ಹೊಸ ಕಾನ್ಸೆಪ್ಟ್ ಅಲ್ಲಿ ನಾವು ಡೆವಲಪ್ ಮಾಡ್ತಾ ಇದ್ದೀವಿ I P L ಅಲ್ಲಿ, ಬೇರೆ ಎಲ್ಲ ಮರದ ಹತ್ರನೇ ಡೆವಲಪ್ ಮಾಡಕ್ಕೆ ಒಂದು ಪ್ರಯತ್ನ ಪಡಿತಾ ಇದ್ದೇವೆ. ಯಾಕಂದ್ರೆ ನಾಳೆ ನಿಮಗೆ ಗೊತ್ತಾಗಬೇಕು ನಾವು ಎಲ್ಲಿ ಟ್ರೀಟ್ಮೆಂಟ್ ಕೊಡ್ಬೇಕಂತ. ನೀವು ಆಗಲೇ ಹೇಳಿದ್ರೆ ನಾನು ಅಲೈಟ್ ಆಗಿ ಡ್ರೆಂಚಿಂಗ್ ಮಾಡಿದ್ದೀನಿ. Definitely it's a very good chemical, immediate ಆಗಿ ಇನ್ಫೆಕ್ಷನ್ ಕಂಟ್ರೋಲ್ ಮಾಡೇ ಮಾಡುತ್ತೆ, ಪ್ರೊವೈಡೆಡ್ ಆ ಕೆಮಿಕಲ್ ಆ ಕಾಯಿಲೆ ಹತ್ರ ಹೋಗಿರ್ಬೇಕು. ಇಲ್ಲ ಅಂದ್ರೆ ಆ ಕೆಮಿಕಲ್ ನಲ್ ಅಂಡ್ ನಲ್ಲಿಫೈಡ್ ಆಗುತ್ತೆ ನಿಮಗೆ ಎರಡ್ ಮೂರು ದಿನದಲ್ಲಿ, ಆಗೋದಿಲ್ಲ ಕೆಲಸ, ಆಮೇಲೆ ಇರುವುದಿಲ್ಲ ಅದು. ಹಾಗಾಗಿ ಫಸ್ಟ್ ಇದಕ್ಕೆ ಸುಣ್ಣ ಹಾಕಬೇಕು. ಎರಡನೇದು ಏನಿದೆ, ನಿಮಗೆ ಆ ಬೇರ್ ಕೊಳಿತಾ ಇದೆ, ನಿಮ್ ಕಣ್ಣೆದುರುಗಡೆ ಕಾಣ್ತಾ ಇದ್ರೆ ನೀವು ಡೆಫಿನೆಟ್ಲಿ ನೀವು ಆಗ್ಲೇ ಹೇಳಿದ್ರಲ್ಲ ಸಿ ಒ ಸಿ ಇರ್ಬೋದು. C O C is a contact fungicide, Bordeaux ಇದ್ದಂಗೆ C O C is a contact fungicide. ಆ ಮಣ್ಣಲ್ಲಿ ಆ ಫಂಗಸ್ ಏನಾರ ಇದ್ರೆ ಅದಕ್ಕೆ ಬರ್ನ್ ಮಾಡೋದು. ಎಲಿಯಟ್ ಏನಿದೆ, it is a systemic fungicide. Aliette ಏನಿದೆ ಸಿಸ್ಟಮಿಕ್. ಹಾಗಾಗಿ ಅದು ನೋಡ್ಕೊಂಡು ಮಾಡಿ ನಿಮ್ಮ ತೋಟಗಳಲ್ಲಿ. ಮತ್ತೆ ಈ ಬಳ್ಳಿ ಯಾವಾಗ ತೆಗಿಬೇಕು ಬಹಳ ಇಂಪಾರ್ಟೆಂಟ್ ಇದೆ, ಇದು ಒಂದು ಎಲ್ಲರೂ ತಿಳ್ಕೊಳ್ಳಿ. ಮಳೆಗಾಲದಲ್ಲಿ ತೆಗಿಯಂಗಿಲ್ಲ, ಮಳೆ ಮುಗ್ದ ನಂತರ ವಾತಾವರಣ ಡ್ರೈ ಆದ ನಂತರ ಬಳ್ಳಿಗಳು ತೆಗಿಯಕ್ಕೆ ಚಾಲು ಮಾಡಿ. ಮಳೆಗಾಲದಲ್ಲಿ ಬಳ್ಳಿಗಳು ನೀವು ತೆಗೆದ್ರೆ ಈ ಭೂಮಿಯಲ್ಲಿ ಇದ್ದಿದ್ದ ಇನ್ಫೆಕ್ಷನ್ ಆ ಪಕ್ಕದ ಬಳ್ಳಿಗೆ ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗುತ್ತದೆ. ಸೊ ಹಾಗಾಗಿ ನೀವು ಏನ್ ಮಾಡ್ಬೋದು ಸದ್ಯದಲ್ಲಿ ಅಂದ್ರೆ, ಬೇಕಾದ್ರೆ ಇದು ಸುತ್ತಮುತ್ತದಲ್ಲಿ ಬ್ಲೀಚಿಂಗ್ ಪೌಡರ್, ಫಾಸ್ಟೆಸ್ಟ್ ರಿಯಾಕ್ಟಿಂಗ್ ಅದು ಎಲಿಮೆಂಟ್, ಅದು ಬ್ಲೀಚಿಂಗ್ ಪೌಡರ್. ಇಲ್ಲ ಬ್ಲೀಚಿಂಗ್ ಪೌಡರ್ ನಮಗೆ ಸಿಗಲ್ಲ, ನಮ್ಮ ಕಡೆ ಒಳ್ಳೆ ಸುಣ್ಣ ಇದೆ ಅಂದ್ರೆ ದಯವಿಟ್ಟು ಸುಣ್ಣ ಈ ಬಳ್ಳಿ ಬುಡದಿಂದ ಹಿಡಿದು ಇದರದ ಕ್ಯಾನಾಪಿಯಿಂದ ಮತ್ತೆ ಎರಡು ಅಡಿ ಎಕ್ಸ್ಟ್ರಾ ಸುತ್ತ ಹಾಕೊಳ್ಳಿ. ಸೊ ಆ ಸುಣ್ಣ ಏನ್ ಮಾಡುತ್ತಂದ್ರೆ it is a anti fungal agent. So ಹಾಗಾಗಿ ಅದು ಸದ್ಯದಲ್ಲಿ ಅದು ಕೆಲಸ ಮಾಡುತ್ತೆ. ಮಳೆ ಆದ ನಂತರ ತೆಗೆಸಿ, ಬೇರ್ ಸಮೇತ ತೆಗೆಸಿ ಸುಟ್ಟಾಕಿ ಮತ್ತೊಂದು ರೌಂಡ್ ಸುಣ್ಣ ಹಾಕೊಳ್ಳಿ. ಆಮೇಲೆ ನೀವು ಮುಂದಿನ ವರ್ಷ ಇದಕ್ಕೆ ಪ್ಲಾಂಟಿಂಗ್ ಹೋಗ್ಬೋದು. ಇದು ಸ್ಲೋ ವಿಲ್ಟ್, ಸ್ಲೋ ಡಿಕ್ಲೈನ್.